Hi hello ಸ್ನೇಹಿತರೆ ಹಾಗೂ ವಿದ್ಯಾರ್ಥಿ ಮಿತ್ರರೇ, ಇವತ್ತು ನಾವು ನಮ್ಮ ದೇಶದಲ್ಲಿ ಜನಸಂಖ್ಯೆ ಎಷ್ಟಿದೆ, ಟಾಪ್ ಹತ್ತು ರಾಜ್ಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ಜನಸಂಖ್ಯೆ ಇದೆ ಎಂಬುದನ್ನು ಕ್ವಿಕ್ಕಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಉದ್ದೇಶ ಶಾಲಾ ಮಕ್ಕಳ ಸಾಮಾನ್ಯ ಜ್ಞಾನ ಹೆಚ್ಚಿಸಲು ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಎಲ್ಲರೂ ಸ್ಕಿಪ್ ಮಾಡ್ದೇನೆ ಫುಲ್ ವಿಡಿಯೋ ನೋಡಿ, ಯೂಸ್ಫುಲ್ ಆಗಿದ್ದರೆ ಶೇರ್ ಮಾಡಿ ಎಂದು ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸೋಣ ಬನ್ನಿ. ನಮಗೆ ಗೊತ್ತಿರೋ ಹಾಗೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ದೇಶ ಭಾರತ ದೇಶ. ಸುಮಾರು ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯನ್ನು ಹೊಂದಿರುವಂತಹ ದೇಶ ನಮ್ಮ ದೇಶ. ಹಾಗಾದರೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ಟಾಪ್ ಹತ್ತು ರಾಜ್ಯಗಳನ್ನು ನೋಡೋದಾದರೆ, ಟಾಪ್ ಹತ್ತನೇ ಸ್ಥಾನದಲ್ಲಿರುವಂತಹ ರಾಜ್ಯ ಅದು ದಕ್ಷಿಣ ಭಾರತದಲ್ಲಿರುವಂತಹ ಆಂಧ್ರ ಪ್ರದೇಶ್ ರಾಜ್ಯ. ಕರ್ನಾಟಕದ ಪೂರ್ವ ದಿಕ್ಕಿನಲ್ಲಿ ಬರುವ ಈ ರಾಜ್ಯವು ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಸಮೀಕ್ಷೆ ಪ್ರಕಾರ ಹತ್ತನೇ ಸ್ಥಾನದಲ್ಲಿ ಕಂಡುಬಂದಿದೆ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತಾರರ ಹೊತ್ತಿಗೆ ಈ ರಾಜ್ಯದಲ್ಲಿ ಐದು ಪಾಯಿಂಟ್ ಮೂರು ಕೋಟಿ ಜನಸಂಖ್ಯೆ ಹೊಂದಿದೆ ಎಂದು ಅಂದಾಜಿಸಲಾಗಿದೆ. ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಸಮೀಕ್ಷೆಯ ಪ್ರಕಾರ ಒಂಬತ್ತನೇ ಸ್ಥಾನದಲ್ಲಿ ಕಂಡುಬರುವಂತಹ ರಾಜ್ಯ ಅದು ನಮ್ಮ ಗುಜರಾತ್ ರಾಜ್ಯ. ಇದು ಭಾರತ ದೇಶದ ಪಶ್ಚಿಮ ದಿಕ್ಕಿನಲ್ಲಿ ಕಂಡುಬರುವಂತಹ ತುತ್ತ ತುದಿ ರಾಜ್ಯ. ಈ ರಾಜ್ಯ ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಪ್ರಕಾರ ಆರು ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಎಂಟನೇ ಸ್ಥಾನದಲ್ಲಿ ಕಂಡುಬರುವಂತಹ ರಾಜ್ಯ ಯಾವುದೆಂದರೆ ಅದು ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯ. ಇದು ದಕ್ಷಿಣ ಭಾರತದಲ್ಲಿ ಕಂಡುಬಂದು ಇದು ಸುಮಾರು ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಪ್ರಕಾರ ಆರು ಪಾಯಿಂಟ್ ಒಂದು ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದು ಎಂಟನೇ ಸ್ಥಾನದಲ್ಲಿ ಕಂಡುಬರುತ್ತೆ. ಏಳನೇ ಸ್ಥಾನದಲ್ಲಿ ಕಂಡುಬರುವ ರಾಜ್ಯ ಯಾವುದು ಅಂದರೆ ಅದು ಅರಮನೆಗಳ ರಾಜ್ಯ, ತಾರ್ ಮರುಭೂಮಿ ಹೊಂದಿರುವ ರಾಜ್ಯ, ನಮ್ಮ ರಾಜಸ್ಥಾನ್ ರಾಜ್ಯ. ಈ ರಾಜ್ಯ ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಪ್ರಕಾರ ಆರು ಪಾಯಿಂಟ್ ಎಂಟು ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದು ಪ್ರಸ್ತುತ ಎಂಟು ಕೋಟಿ ಜನಸಂಖ್ಯೆ ಇರಬಹುದು ಎಂದು ಅಂದಾಜಿಸಲಾಗಿದೆ. ಹಾಗೆ ಆರನೇ ಸ್ಥಾನದಲ್ಲಿ ಕಂಡುಬರುವಂತಹ ರಾಜ್ಯ ಯಾವುದೆಂದರೆ ದಕ್ಷಿಣ ಭಾರತದಲ್ಲಿ ಕಂಡುಬರುವಂತಹ ಒಂದು ಪ್ರಮುಖ ರಾಜ್ಯ ಹಾಗೂ ಕರ್ನಾಟಕದ ಪಕ್ಕದಲ್ಲೇ ಕಂಡುಬರುವಂತಹ ಒಂದು ರಾಜ್ಯ, ದ್ರಾವಿಡ ರಾಜ್ಯ ಎಂದೇ ಪ್ರಸಿದ್ಧಿಯನ್ನು ಹೊಂದಿರುವಂತಹ ರಾಜ್ಯ ಈ ತಮಿಳುನಾಡು ರಾಜ್ಯ. ಈ ತಮಿಳುನಾಡು ರಾಜ್ಯದಲ್ಲಿ ಸುಮಾರು ಏಳು ಪಾಯಿಂಟ್ ಎರಡು ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದು ಇದು ಪ್ರಸ್ತುತ ಆರನೇ ಸ್ಥಾನದಲ್ಲಿ ಕಂಡುಬರುತ್ತೆ. ಹಾಗೆ ಐದನೇ ಸ್ಥಾನದಲ್ಲಿ ಕಂಡುಬರುವಂತಹ ರಾಜ್ಯ ಯಾವುದು ಅಂದರೆ ಅದು ಭಾರತದ ಮಧ್ಯಭಾಗದಲ್ಲಿ ಬರುವಂತಹ ರಾಜ್ಯ ಮಧ್ಯಪ್ರದೇಶ್. ಈ ಮಧ್ಯಪ್ರದೇಶ ರಾಜ್ಯ ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಪ್ರಕಾರ ಏಳು ಪಾಯಿಂಟ್ ಎರಡು ಆರು ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದು ಇದು ಐದನೇ ಸ್ಥಾನದಲ್ಲಿ ಕಂಡುಬಂದಿದೆ.
ನಾಲ್ಕನೇ ಸ್ಥಾನ ಹೊಂದಿರುವಂತಹ ರಾಜ್ಯ ಯಾವುದು ಅಂದರೆ ಸುಂದರ್ಬನ್ಸ್ ಕಾಡುಗಳು. ಈ ಸುಂದರ್ಬನ್ಸ್ ಕಾಡುಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ನಿಮಗೆ ಗೊತ್ತಾಗಿರ್ಬೋದು. ಆ ಅದೇ ಪಶ್ಚಿಮ ಬಂಗಾಳ. ಈ ರಾಜ್ಯ ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಪ್ರಕಾರ ಸುಮಾರು ಒಂಬತ್ತು ಪಾಯಿಂಟ್ ಒಂದು ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಮೂರನೇ ಸ್ಥಾನ ಹೊಂದಿರುವಂತಹ ರಾಜ್ಯ ಯಾವುದು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಳಂದ ವಿಶ್ವವಿದ್ಯಾಲಯ, ಪ್ರಾಚೀನ ಪಾಟಲಿಪುತ್ರ ನಗರ, ಇವೆಲ್ಲ ನೆನಪಾದರೆ ನಮಗೆ ತಕ್ಷಣ ನೆನಪಿಗೆ ಬರುವಂತಹ ರಾಜ್ಯ ಯಾವುದು ಅಂದರೆ ಬಿಹಾರ. ಹೌದು, ಬಿಹಾರ ರಾಜ್ಯ ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಪ್ರಕಾರ ಹತ್ತು ಪಾಯಿಂಟ್ ನಾಲ್ಕು ಕೋಟಿ ಜನಸಂಖ್ಯೆ ಹೊಂದಿದ್ದು ಇದು ಮೂರನೇ ಸ್ಥಾನವನ್ನು ಹೊಂದಿದೆ. ಭಾರತದ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವಂತಹ ರಾಜ್ಯ ಯಾವುದು ಅಂದರೆ ಮುಂಬೈ ನಗರಿ, ತಾಜ್ ಹೋಟೆಲ್, ರಾಯಗಢ, ಹಾಗೆ ಶಿವಾಜಿ ಜನಿಸಿದಂತಹ ಸ್ಥಳ ಅದು ಯಾವುದು ಅಂದರೆ ಮಹಾರಾಷ್ಟ್ರ. ಈ ರಾಜ್ಯವು ಎರಡನೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂತಹ ರಾಜ್ಯದ ಪಟ್ಟಿಯಲ್ಲಿ ಎರಡನೇ ಸ್ಥಾನ ಪಡ್ಕೊಂಡು ಹನ್ನೊಂದು ಪಾಯಿಂಟ್ ಎರಡು ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ನಂಬರ್ ಒನ್ ಸ್ಥಾನವನ್ನು ಪಡೆದಂತಹ ರಾಜ್ಯ ಯಾವುದು ಅಂತಂದರೆ ಆಗ್ರಾ, ವಾರಣಾಸಿ, ಅಯೋಧ್ಯೆ ನಗರ, ಲಕ್ನೋ ಹೀಗೆ ಮುಂತಾದ ಹಲವು ಪ್ರಾಚೀನ ನಗರಗಳನ್ನು ಹೊಂದಿದಂತಹ ರಾಜ್ಯ ಯಾವುದು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಉತ್ತರ ಪ್ರದೇಶ್. ಇದು ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆ ಪ್ರಕಾರ ಹನ್ನೆರಡು ಪಾಯಿಂಟ್ ಒಂದು ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದು ಪ್ರಥಮ ಸ್ಥಾನವನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮಕ್ಕಳಿಗೆ ಸಾಮಾನ್ಯ ಜ್ಞಾನವನ್ನು ಹೆಚ್ಚಿಸಲು ಈ ವಿಡಿಯೋ ಸಹಾಯಕವಾಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರು ಹೊಂದಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you, thank you so much.